Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಹೊಲಿಯೋದು ಹೇಗೆ ಅಂತ ಬಿಗಿನರ್ಸಿಗೆ ತೋರಿಸಿ ಕೊಡ್ತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಫಾಸ್ಟಾಗಿ ಹೇಗೆ ಹೊಲಿಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದರ ಮೂರು plain blouse ನಾನು ಒಟ್ಟಿಗೆ ಇಟ್ಟು ಕಟ್ ಮಾಡಿದ್ದೆ. ಅದು ಹೇಗೆ ಅನ್ನೋದನ್ನು ಕೂಡ ನೀವು ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಪ್ರೀವಿಯಸ್ ವಿಡಿಯೋದು ಲಿಂಕ್ ಕೊಟ್ಟಿರ್ತೀನಿ. ಒಟ್ಟಿಗೆ ಮೂರು blouse ಇಟ್ಬಿಟ್ಟು ಕಟ್ ಮಾಡಿದ್ದೀನಿ ನಾನು. ಸೊ ಅದನ್ನು ಈಗ ಹೊಲಿತಾ ಇದ್ದೀನಿ. ಒಂದು blouse ಯಾವ್ಯಾವ ರೀತಿ ಯಾವ ಫಸ್ಟ್ ಏನು ಹೊಲ್ಕೊತ ಹೋದರೆ ನಿಮಗೆ ಬೇಗ blouse ಮುಗಿಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, plain blouse ಫಸ್ಟು ನಾನಿಲ್ಲಿ ಪಟ್ಟಿ ಮತ್ತು sleeve front side back side ಎಲ್ಲದು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಫ್ರಂಟ್ ಸೈಡು ಏನಿದೆ ಇದನ್ನು ಫಸ್ಟು ಟಕ್ಸ್ ಹಿಡಿಬೇಕು. ಸೊ ನೀವು ಯಾವಾಗಲೂ ಬಿಗಿನರ್ಸ್ ಏನಿದ್ದೀರಾ ಒಂದು ಮೆಥಡ್ ಏನಿದೆ ಅದನ್ನೇ ಫಾಲೋ ಮಾಡ್ತಾ ಹೋಗ್ಬೇಕು. ಫಸ್ಟು ಫ್ರಂಟ್ ಸೈಡು ಸ್ಟಾರ್ಟ್ ಮಾಡಿದರೆ ನೀವು ಪ್ರತಿ ಸಲಿನೂ ಫ್ರಂಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆಮೇಲೆ ಇದೆಲ್ಲ ಮುಗಿದ್ಮೇಲೆ ಪಟ್ಟಿ ಅಟ್ಯಾಚ್ ಮಾಡಿ ಆಮೇಲೆ ಇಲ್ಲಿ ಉಕ್ಕು ಪಟ್ಟಿ ಕಾಜಾ ಪಟ್ಟಿ ಮಾಡಬೇಕು. ಉಕ್ಕು ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಹಚ್ಚಿದ ಮೇಲೆ ಮತ್ತು ಬ್ಯಾಕ್ ಸೈಡ್ ಏನಿದೆ ಅದನ್ನು ಜಾಯಿಂಟ್ ಮಾಡಿಕೊಂಡು ಹೊಲಿಯೋದು, ಆಮೇಲೆ ಸ್ಲೀವ್ ಅಟ್ಯಾಚ್ ಮಾಡೋದು, ಆಮೇಲೆ
ಸೈಡ್ ಫಿಟ್ಟಿಂಗ್ ಮಾಡಿ ಪೈಪಿಂಗು ಮಾಡಬೇಕು ಫ್ರೆಂಡ್ಸ್.
ಸೊ ಬನ್ನಿ ಫ್ರೆಂಡ್ಸ್, ಈಗ ನಾನು ಫಸ್ಟು ಟಕ್ಸ್ ಅನ್ನೋದು ಹಿಡಿತಾ ಇದ್ದೀನಿ. ಸೊ ನೀವು ಯಾವಾಗಲೂ ಒಂದೇ ಮೆಥಡ್ ಯೂಸ್ ಮಾಡ್ತಾ ಹೋಗಿ. ನಾನೀಗ ಫಸ್ಟು ಫ್ರಂಟ್ ಸೈಡು ಹೊಲಿತಾ ಹೋಗ್ತೀನಿ. ನಾನೀಗ ಎರಡು ಸೈಡು ಇದನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಈಗ ನಾನು ಫಸ್ಟು ಟಕ್ಸ್ ಹಿಡಿತಾ ಇದ್ದೀನಿ. ಕೆಳಗಡೆ ಮಧ್ಯದಲ್ಲಿ ಏನು ಬರುತ್ತೆ ಅದು ಒಂದೂವರೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅವರ ಒಂದು ಟಕ್ಸ್ ಅಳತೆ ಏನಿದೆ ಅದ್ರ ಪ್ರಕಾರನೇ ಹೊಲಿಬೇಕು ಫ್ರೆಂಡ್ಸ್. ಸೊ ನೋಡಿ, ಒಂದೂವರೆ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ ಬಸ್ಟ್ ಪಾಯಿಂಟ್ ಏನಿದೆ ಅಲ್ಲಿವರೆಗೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಅದು ಏನು ಗೆರೆ ಹಾಕ್ಕೊಂಡಿದ್ವಿ ಅದೇ ಪ್ರಕಾರನೇ ನೀವು ಹೊಲಿಬೇಕು. ಇಲ್ಲೂ ಅಷ್ಟೇ ಸೆಂಟರ್ ಏನಿದೆ ಟಕ್ಸೋದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅಷ್ಟಕ್ಕೆ ನೀವು ಹಿಡಿಬೇಕು. ನೆಕ್ಸ್ಟು ಇಲ್ಲಿ ಕಂಕ್ಳಲ್ಲಿ ಏನು ಬರುತ್ತೆ ಅದನ್ನು ನಾವು ಟಕ್ಸ್ ಹಿಡಿಬೇಕು ಫ್ರೆಂಡ್ಸ್. ಎರಡು ಸೈಡು ಇದೇ ಮೆಥಡಲ್ಲೇ ಹಿಡಿಬೇಕಾಗತ್ತೆ ನೋಡಿ. ನಾಲ್ಕು ಟಕ್ಸಿಂದ ಆದರೆ ನಿಮಗೆ ಪರ್ಫೆಕ್ಟಾಗಿ ಕೂರುತ್ತೆ ಕಪ್ಸು ಎಲ್ಲದು ಕೂಡ. ನೆಕ್ಸ್ಟು ಫೋರ್ತ್ ಟಕ್ಸ್ ಏನಿದೆ ಸೈಡು ಅದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಯಾವಾಗಲೂ ಟಕ್ಸ ಹೊಲಿಗೆ ಹಾಕಬೇಕಾದ್ರೆ ತುದಿಯಲ್ಲಿ ಗಂಟು ಹೊಲಿಗೆ ಅನ್ನೋದನ್ನು ಹಾಕೋದು ಮರಿಬೇಡಿ ಫ್ರೆಂಡ್ಸ್. ಈಗ ನಾನು ರೈಟ್ ಸೈಡಿಂದ ಏನಿದೆ ಅದನ್ನು ಹಿಡಿತಾ ಇದ್ದೀನಿ. ಸೇಮ್ ಅದೇ ಮೆಥಡಲ್ಲೇ ಇಲ್ಲೂ ಕೂಡ ಹಿಡಿಬೇಕು. ಆಮೇಲೆ ನಾನು ಏನೇನು ಚೆಕ್ ಮಾಡಬೇಕು ಹೊಲಿಬೇಕಾದ್ರೆ ಅನ್ನೋದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಸೊ ಇದು ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ಅವೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರಬೇಕಂದ್ರೆ ಏನೆಲ್ಲ ಚೆಕ್ ಮಾಡಬೇಕು ಅನ್ನೋದು ಕೂಡ ತಿಳಿಸಿದ್ದೀನಿ. ಆ ವಿಡಿಯೋ ಇದರಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ನಲ್ಲಾದರೂ ಹಾಕಿರ್ತೀನಿ, ಇಲ್ಲಾಂದರೆ ಮೇಲೆ I D card ಏನು ಬರುತ್ತೆ ಅದರಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ನೋಡಿ, ಪ್ರತಿಯೊಂದು ಹಂತದಲ್ಲೂ ಚೆಕ್ ಮಾಡ್ಕೊತ ಹೊಲಿತಾ ಹೋದರೆ ನಿಮಗೆ blouse ಪ್ರಾಬ್ಲಮ್ಸ್ ಏನಿದೆ ಅದು ಖಂಡಿತ ಬರೋದಿಲ್ಲ. ಸೊ ಇದರಲ್ಲಿ ನಾನು ಕೆಲವೊಂದು ಟಿಪ್ಸ್ ಏನಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಇದು ಪಟ್ಟಿ ಹಚ್ಚೋದು ಕೂಡ ತುಂಬ ಈಸಿ ಮೆಥಡು. ಫಸ್ಟು ಈ ರೀತಿ ಜೋಡಿಸಿ ಇಟ್ಕೋಬೇಕು. ಅದಕ್ಕಿಂತ ಮುಂಚೆ ಅದು ಟಕ್ಸ್ ಹಿಡ್ದಿರೋದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆಯಾ ಅಂತ ನೀವು ಚೆಕ್ ಮಾಡ್ಕೋಬೇಕು. ಆಮೇಲೆ ಈ ಒಂದು ಪ ಪಟ್ಟಿ ಹಚ್ಚೋ ವಿಧಾನನೂ ಹೇಳ್ಕೊಟ್ಟಿದ್ದೀನಿ. ಇದು ಕೂಡ ಅರ್ಧ ಇಂಚು ಗ್ಯಾಪಲ್ಲಿ ಸ್ಟಿಚಿಂಗ್ ಮಾಡಿದರೆ ನೀವು ಎರಡೂ ಸೈಡು ಕೂಡ ಪಟ್ಟಿ ಏನು ಹಚ್ಚುತ್ತೀರಲ್ವ, ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಒಂದು ಚೂರು ದಾರ ಆಚೆ ಈಚೆ ಸ್ಟಿಚಿಂಗ್ ಬಿತ್ತು ಅಂದರೆ ನಿಮಗೆ ವೇರಿಯೇಷನ್ ಬರುತ್ತೆ, ಪಟ್ಟಿ ಏನಿದೆ ಉದ್ದ ಗಿಡ್ಡ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ ಏನು ಮಾರ್ಕ್ ಮಾಡ್ಕೊಂಡು ಯಾವ ರೀತಿ ಹೊಲಿಬೇಕು ಮತ್ತು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ಮೆಥಡಲ್ಲೇ ಎರಡು ನೋಡಿ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆನ ಪರ್ಫೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಈ ಪಟ್ಟಿಗೂ ಕೂಡ ನೀವು ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಕೆಲವರು ಏನು ಮಾಡ್ತಾರೆ, ಅರ್ಧ ಇಂಚಿಗಿಂತ ಕಡಿಮೆ ಗ್ಯಾಪಲ್ಲಿ ಹೊಲಿತಾರಲ್ವ, ಅವಾಗ ಒಂದೊಂದು ಪಾಯಿಂಟ್ ಕಡಿಮೆ ಬಂತು ಅಂದರೂ ಕೂಡ ವೇರಿಯೇಷನ್ ಅನ್ನೋದು ಬರುತ್ತೆ. ಹಾಗಾಗಿ ಅರ್ಧ ಇಂಚು ಗ್ಯಾಪು ನೀವು ಎಕ್ಸ್ಪೀರಿಯೆನ್ಸ್ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಇದು ಅರ್ಧ ಇಂಚು ಗ್ಯಾಪ್ ಇದೆಯೋ ಇಲ್ವೋ ಅನ್ನೋದು ಹೊಲಿಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ರತಿ ಸಲಿನೂ ನೀವು ಸೂಜಿ ಏನಿದೆ ಅದನ್ನು ನೋಡಿ ಹೊಲಿಬೇಕಾದ್ರೆ ಅರ್ಧ ಇಂಚಿ ಬೀಳ್ತಿದೆಯೋ ಕಾಲು ಇಂಚಿ ಬೀಳ್ತಿದೆಯೋ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ಎರಡು ಪಟ್ಟಿಗೂ ನಾನು ಪಟ್ಟಿ ಹಚ್ಕೊಂಡಿದ್ದೀನಿ. ಈಗ ಈ ಹಂತದಲ್ಲೂ ಕೂಡ ನಾವು ಚೆಕ್ ಮಾಡ್ಕೋಬೇಕು. ನೋಡಿ, ಮೇಲ್ಗಡೆಯಿಂದ ಇದೇನಿದೆ ಟಕ್ಸು, ಮಧ್ಯದ ಟಕ್ಸು ಮ್ಯಾಚ್ ಆಗಬೇಕು, ಮತ್ತು ಕೆಳಗಡೆ ಪಟ್ಟಿ ಜಾಯಿಂಟ್ ಮಾಡಿರೋದು ಕೂಡ ಮ್ಯಾಚ್ ಆಗಿ ತುದಿಗೆ ಪರ್ಫೆಕ್ಟಾಗಿ ಸಮನಾಗಿ ಇರಬೇಕು. ನೆಕ್ಸ್ಟು ಇದನ್ನು ನಾವು ತಿರುಗಿಸಿ ಹೊಲಿಬೇಕು ಈಗ ಪಟ್ಟಿನ. ಸೊ ಅದಕ್ಕೆ ಈ ರೀತಿ ಸುತ್ಕೋಬೇಕು, ಮೇಲಿಂದ ಸುತ್ತಬಿಟ್ಟು ಆ ಹೊಲಿಗೆ ಏನು ಹಾಕಿದ್ವಲ್ಲ ಆ ಹೊಲಿಗೆ ಮೇಲೆ ನಾವೀಗ ಮತ್ತೆ ಸ್ಟಿಚಿಂಗ್ ಅನ್ನೋದು ಮಾಡಬೇಕು. ಆವಾಗ ಅದು ಏನು ತಿರುಗಿಸಿ ಹೊಲಿತಿಲ್ವ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಕಾಲು ಇಂಚು ಹಿಡಿಯೋದು, ಅಲ್ಲಿ ಅರ್ಧ ಇಂಚು ಹಿಡಿಯೋದು ಈ ರೀತಿ ಮಾಡಬೇಡಿ ಫ್ರೆಂಡ್ಸ್. ಯಾಕಂದರೆ ಮೊದಲಿಗೆ ಹೊಲಿಗೆ ಹಾಕಿರ್ತಾರಲ್ಲ ಅದು ಮತ್ತೆ ಕಾಣುತ್ತೆ, ನೀವು ತಿರುಗಿಸಿದಾಗ ಹೊಲಿಗೆ ಅನ್ನೋದು ಕಾಣುತ್ತೆ. ಹಾಗಾಗಿ ಹೊಲಿಗೆ ಮೇಲೆ ಹೊಲಿಗೆ ಹಾಕಿದಾಗ ನಿಮಗೆ ಆ ಹೊಲಿಗೆ ಅನ್ನೋದು ಕಾಣಲ್ಲ. ನೆಕ್ಸ್ಟು ಈ ರೀತಿ ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಅಲ್ಲಿ ಕರ್ವ್ಸ್ ಇರುತ್ತೆ. ಕರ್ವ್ಸ್ ಇದ್ದಾಗ ಈ ರೀತಿ ಕಟ್ ಮಾಡಿಕೊಂಡಾಗ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ನೋಡಿ, ತಿರುಗಿಸಿದ ಮೇಲೆ ನಾವು ಎಕ್ಸ್ಟ್ರಾ ಬಟ್ಟೆ ಏನಿದೆ ಈ ಕಟ್ ಮಾಡ್ಕೊಳ್ಳೇಬೇಕು ಇವೆಲ್ಲ. ನೆಕ್ಸ್ಟು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಏನಿದೆ ಅದು ಹಚ್ಚಬೇಕು. ಎರಡು ಸೈಡು ಇದೇ ಮೆಥಡಲ್ಲೇ ನಾನು ಹೊಲ್ಕೊಂಡಿದ್ದೀನಿ ನೋಡಿ ಸೇಮು.
ಈಗ ಕಾಜಾ ಪಟ್ಟಿ ಗುಂಡಿ ಪಟ್ಟಿ ಹಚ್ಚೋದು ತೋರಿಸ್ಕೊಂಡು ನಿಮಗೆ ಸಪ್ರೇಟಾಗಿ ಡೀಟೇಲ್ ಬೇಕು ಅದ್ರ ವೀಡಿಯೋ ಅಂದರೆ ಅದನ್ನು ಕೂಡ ಲಿಂಕ್ ಹಾಕಿರ್ತೀನಿ ನೋಡಿ. ನೋಡಿ ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಫಸ್ಟು ನಾನಿಲ್ಲಿ ಕಾಜಾ ಪಟ್ಟಿ ಹಚ್ಚುತ್ತಾ ಇದ್ದೀನಿ. ಕಾಜಾ ಪಟ್ಟಿ ಯಾವಾಗಲೂ ಮೂರು ಇಂಚು ತೊಗೋಬೇಕು, ಇಲ್ಲಾಂದರೆ ಎರಡು ಮುಕ್ಕಾಲು ಇಂಚಾದರೂ ಇರಲೇಬೇಕು. ಒಂದ್ಸಲಿ ಬಟ್ಟೆ ಕಡಿಮೆ ಇದ್ದಾಗ ಎರಡೂವರೆನೂ ಇಟ್ಕೊಬೋದು. ಈಗ ನಾನು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಹೇಳಿ ಅರ್ಧ ಇಂಚು ಗ್ಯಾಪಲ್ಲಿ ಮೇಲೆ ಹೊಲಿಗೆ ಬಿಡ್ತಾಯಿದ್ದೀನಿ. ಬರ್ತಾ ಬರ್ತಾ ಕಾಲು ಇಂಚು ಗ್ಯಾಪಿಗೆ ಬರ್ತಾಯಿದ್ದೀನಿ ಸೆಂಟರಲ್ಲಿ ನೋಡಿ. ನೆಕ್ಸ್ಟ್ ಆ ಪಟ್ಟಿ ಏನಿದೆ ಅದನ್ನು ನೋಡಿಕೊಂಡು ಇಟ್ಕೊಂಡು ಹೊಲಿಬೇಕು. ಮತ್ತು ಪಟ್ಟಿ ಎಕ್ಸ್ಟ್ರಾ ಬರ್ತಾಯಿದ್ರೆ ಅದನ್ನು ಕಟ್ ಮಾಡಿ ಸೈಡಲ್ಲೂ ಅಷ್ಟೇ ಇದನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಆ ಎಡ್ಜು ಇರೋದ್ರಿಂದ ಸೀದಾ ಕೆಳಗಡೆ ಹಾಕಿಬಿಟ್ಟು ಯಾವಾಗಲೂ ಪಟ್ಟಿ ಅನ್ನೋದು ಮುಕ್ಕಾಲು ಇಂಚು ಒಂದು ಇಂಚಾದರೂ ಇರಲೇಬೇಕು, ನಿಮಗೆ ರಿಂಗ್ ಹೊಲಿಯೋದಕ್ಕೆ ಅನುಕೂಲ ಆಗಬೇಕಲ್ವ, ಅದಕ್ಕೆ ನೋಡಿ ಈ ರೀತಿ ಕಿನಾರೆ ಸ್ಟಿಚಿಂಗು ಹಾಕೋಬೇಕು. ಮತ್ತು ಕೆಳಗಡೆ ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಫಿನಿಶಿಂಗ್ ಅನ್ನೋದು ಉದ್ದ ಗಿಡ್ಡ ಬರಬಾರ್ದು ಫ್ರೆಂಡ್ಸ್. ಪಟ್ಟಿ ಏನಿದೆ ಅದು ಕರೆಕ್ಟಾಗಿ ನೀಟಾಗಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ನೆಕ್ಸ್ಟು ಈ ಕಡೆ ತುದಿಗೆ ಬರಬೇಕು. ತುದಿಗೆ ಬಂದುಬಿಟ್ಟು ಮತ್ತು ವಾಪಸ್ ಬಂದು ಅಲ್ಲಿ ಕಾಲು ಇಂಚು ರಿಂಗಿಗೆ ಅಂತ ಬಿಟ್ಟಿರ್ತೀವಿ ನಾವು, ಅದಕ್ಕೆ ಇಲ್ಲೂ ಕೂಡ ಕಾಲು ಇಂಚು ಗ್ಯಾಪಲ್ಲೇ ಸೀದಾ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಆಮೇಲೆ ನೋಡಿ ಇದು ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಗ್ಯಾಪಲ್ಲಿ ಹೊಲಿಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಆ ಗ್ಯಾಪಲ್ಲೇ ನೀವು ರಿಂಗ್ ಅನ್ನೋದನ್ನು ಹಾಕ್ತಾ ಹೋಗ್ಬೋದು. ಈಗ ನಾನಿಲ್ಲಿ ಉಕ್ಕು ಪಟ್ಟಿ ಏನಿದೆ ಅದನ್ನು ಹೊಲಿತಾ ಇದ್ದೀನಿ. ಉಕ್ಕು ಪಟ್ಟಿಗೆ ಎರಡು ಇಂಚಿದ್ರೆ ಸಾಕಾಗತ್ತೆ. ಸೀದಾ ಸೀದಾ ಇಟ್ಕೋಬೇಕು. ಬಟ್ಟೆ ಏನಿದೆ ಕೆಳಗಡೆ ಮೇಲೆ ಸೀದಾ ಸೀದಾ ಇಟ್ಕೊಂಬಿಟ್ಟು ಅಲ್ಲಿ ಯಾವ ರೀತಿ ಹೊಲಿದ್ರೆ ಅದೇ ರೀತಿ ಹೊಲಿಬೇಕು. ಇಲ್ಲೂ ಕೂಡ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತೀನಿ ನಾನು ಫಸ್ಟು. ಆಮೇಲೆ ಹೋಗ್ತಾ ಹೋಗ್ತಾ ಕಾಲು ಇಂಚು ಗ್ಯಾಪಲ್ಲಿ ಕೆಳಗಡೆ ತುದಿಯವರೆಗೂ ಹೊಲಿತೀವಿ. ಪಟ್ಟಿ ಅನ್ನೋದು ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದನ್ನು ಬಿಡಿ ಒಂಚೂರು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಅದನ್ನು ಕಟ್ಟಿಂಗಲ್ಲಿ ಹೋಗುತ್ತೆ. ಇಲ್ಲೂ ಕೂಡ ಒಂದು ಇಂಚು ಬಿಟ್ಬಿಟ್ಟು ಅದೇನು ಎಕ್ಸ್ಟ್ರಾ ಇದೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಇದು ಫೋಲ್ಡಿಂಗ್ ಏನಿದೆ ಕಿನಾರಿ ಸ್ಟಿಚಿಂಗು ಹಾಕೋಬೇಕು ಫಸ್ಟು. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ಳೋದ್ರಿಂದ ಅದು ಮೇಲೆ ಉಲ್ಟಾ ಮಾಡಿ ಹೊಲ್ದಾಗ ಅದು ಕಾಣೋದಿಲ್ಲ ಹೊರಗಡೆ. ಹಾಗಾಗಿ ಕಂಪಲ್ಸರಿ ಈ ಸ್ಟಿಚಿಂಗ್ ಅನ್ನೋದು ಹಾಕಲೇಬೇಕು ನೀವು. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಕೆಳಗಡೆ ಬಟ್ಟೆ ಹೊರಗಡೆ ಕಾಣೋದಿಲ್ಲ. ಈಗ ನೋಡಿ ಇದನ್ನು ಡಬಲ್ ಫೋಲ್ಡ್ ಮಾಡಿ ಹೊಲಿಬೇಕು. ಅವಾಗ ಇದೊಂದು ಮುಕ್ಕಾಲು ಇಂಚು ಒಂದು ಇಂಚು ಗ್ಯಾಪಲ್ಲಿ ಇದ್ದರೆ ಸಾಕು ಇದು ಪಟ್ಟಿ. ಈಗ ನಾವು ಸೀದಾ ಕೆಳಗಡೆವರೆಗೂ ಇದೇ ರೀತಿ ಒಂದು ತುದಿಯಲ್ಲೇ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಈ ಸ್ಟಿಚಿಂಗ್ ಅನ್ನೋದು ಕೂಡ ಫಿನಿಶಿಂಗಲ್ಲೇ ಇರಬೇಕು ಫ್ರೆಂಡ್ಸ್. ನೋಡೋಕ್ಕೆ ಸೊಟ್ಟ ಬಟ್ಟ ಹೊಲಿಯೋದು ಈ ರೀತಿ ಎಲ್ಲ ಮಾಡಬಾರ್ದು. ಅದಕ್ಕೆ ಪ್ರಾಕ್ಟೀಸ್ ಅನ್ನೋದು ತುಂಬ ಬೇಕು. ಹಾಗಾಗಿ ಕಡಿಮೆ ರೇಟಿನ ಬಟ್ಟೆಯಲ್ಲಿ ನೀವು ಆದಷ್ಟು ಫಸ್ಟು ಹೊಲೀರಿ. ಕಾಟನ್ ಬಟ್ಟೆನ ತೊಗೊಳ್ಳಿ ಆದಷ್ಟು ನೀವು, ಅವಾಗ ಅದು ಜಾರೋದಿಲ್ಲ ನಿಮಗೆ.
ಹೊಲಿಗೆ ಅನ್ನೋದು ಕೂಡ ಗ್ರಿಪ್ ಸಿಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆಯೋ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಮತ್ತು ಅಳತೆ blouse ಏನಿದೆ ಅದ್ರ ಪ್ರಕಾರನೂ ಪಟ್ಟಿ ಇರಬೇಕು ಅಂತ ಹೇಳಿದೆ. ಪೈಪಿಂಗ್ ಮಾಡೋಕ್ಕೆ ಮೇಲೆ ಕಾಲು ಇಂಚು ಎಕ್ಸ್ಟ್ರಾ ಇರಲೇಬೇಕು. ನೋಡಿ, ಕರೆಕ್ಟಾಗಿ ಸಮನಾಗಿ ಇದೆ. ಕಂಪಲ್ಸರಿ ಇದನ್ನು ಕನ್ಫರ್ಮ್ ಮಾಡ್ಕೊಬೇಕು ಚೆಕ್ ಮಾಡೋದ್ರ ಮುಖಾಂತರ. ಈಗ ಬ್ಯಾಕ್ ಸೈಡ್ ಏನಿದೆ ಅದನ್ನು ನಾನು ಸ್ಟಿಚಿಂಗ್ ಮಾಡ್ಕೊತಾ ಇದ್ದೀನಿ ಕೆಳಗಡೆ. ಸೊ ಉಲ್ಟಾ ಯಾವುದು ಸೀದಾ ಯಾವುದು ನೋಡ್ಕೊಂಡ್ಬಿಟ್ಟು ಉಲ್ಟಾ ಸೈಡು ಕಾಲು ಇಂಚು ಗ್ಯಾಪಲ್ಲಿ ನೀವು ಇದನ್ನು ಹೊಲಿಗೆ ಹಾಕ್ಕೊಬೇಕು. ಈ ತುದಿಯಿಂದ ಆ ತುದಿವರೆಗೂ ಕಾಲು ಇಂಚೆ ಪರ್ಫೆಕ್ಟಾಗಿ ಇಟ್ಕೊಂಡು ಹೊಲಿಬೇಕು. ಒಂದು ಸೈಡು ಕಾಲು ಇಂಚು, ಒಂದು ಸೈಡು ಅರ್ಧ ಇಂಚು ಮಡಚಿ ಹೊಲಿಯೋದ್ರಿಂದ ವೇರಿಯೇಷನ್ ಬರುತ್ತೆ ಲೆಂತಲ್ಲಿ. ಹಾಗಾಗಿ ಕಾಲು ಇಂಚು ಸ್ಟಾರ್ಟ್ ಮಾಡಿದರೆ ನೀವು ಕಾಲು ಇಂಚಲ್ಲೇ ಅದನ್ನು ಮುಗಿಸ್ಬೇಕು ಫ್ರೆಂಡ್ಸ್. ನೋಡಿ, ಈಗ ಒಂದು ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಒಂದು ಕಾಲು ಇಂಚು ನಾವು ಕೆಳಗಡೆ ಮಡ್ಚೋಕ್ಕೆ ಅಂತ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಹಾಗಾಗಿ ಫಸ್ಟು ಕಾಲು ಇಂಚು ಮಡ್ಚಿದ್ವಿ, ಈಗ ಒಂದು ಇಂಚು ಕರೆಕ್ಟಾಗಿ ಮಡ್ಚಿಬಿಟ್ಟು ಹೊಲಿಗೆ ಅನ್ನೋದನ್ನು ಹಾಕಬೇಕು. ಈ ತುದಿಯಿಂದ ಆ ತುದಿವರೆಗೂ ಒಂದು ಇಂಚಲ್ಲೇ ಬರೋ ರೀತಿ ನೀವು ಮಡಚಿ ಹೊಲಿಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಟೇಪಲ್ಲಿ ಅಳತೆ ಹಿಡ್ಕೊಂಡು ಕಂಪ ನೋಡ್ಕೊಳ್ಳಿ ಒಂದ್ಸಲಿ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಮಡ್ಚುತ್ತಾ ಹೋಗಿ. ನೆಕ್ಸ್ಟು ನಾವು ಇದು ಬ್ಯಾಕ್ ಸೈಡು ರೆಡಿಯಾಗಿದೆ. ಈಗ ಈಗ ಫ್ರಂಟ್ ಸೈಡ್ ಏನಿದೆ ಅದು ರೈಟ್ ಸೈಡು ಲೆಫ್ಟ್ ಸೈಡು ನಾವು ಇಟ್ಬಿಟ್ಟು ಹೊಲಿಬೇಕು. ಸೊ ಆಗ ನಾವು ಸೀದಾ ಇಟ್ಕೊಂಡ್ಬಿಟ್ಟು ಅದನ್ನು ಇದ್ರ ಮೇಲೆ ಏನಿದೆ ಫಸ್ಟು ನಾವು ಉಕ್ಕು ಪಟ್ಟಿನ ಹಚ್ಕೋಬೇಕು. ಆ ಉಕ್ಕು ಪಟ್ಟಿ ಸೆಂಟ್ರ್ ಇರೋ ರೀತಿ ನೋಡ್ಕೊಳ್ರಿ ನೀವು, ಯಾಕಂದರೆ ಕನ್ಫ್ಯೂಸ್ ಆಗಿ ರೈಟಿಂದ ಲೆಫ್ಟಿಗೆ ಹಾಕ್ತೀರಾ, ಲೆಫ್ಟಿಂದ ರೈಟಿಗೆ ಹಾಕಿ ಹೊಲಿತೀರ. ಹಾಗಾಗಿ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಯಾವಾಗಲೂ ಮಧ್ಯೆ ಇದೆಯಾ ಅಂತ ನೋಡ್ಕೊಳ್ಳಿ ಫಸ್ಟು. ಆಮೇಲೆ ಇಲ್ಲೂ ಕೂಡ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಅಂದರೆ ನೀವು ಈ ಕಡೆ ಸೈಡು ನೆಕ್ ಸೈಡು ಸ್ವಲ್ಪ ಇಳಿಸ್ಕೊಳ್ಳಿ, ಕಾಲು ಇಂಚಾದರೂ ಸ್ವಲ್ಪ ಇಳಿಸ್ಬಿಟ್ಟು ಹೊಲಿದ್ರೆ ಒಳ್ಳೆಯದು. ಕಟ್ಟಿಂಗಲ್ಲೇ ನೀವು ಮಾಡ್ಕೊಂಡಿರೋ ಮಾಡ್ಕೊಂಡಿದ್ರೆ ಅರ್ಧ ಇಂಚ್ ಗ್ಯಾಪಲ್ಲಿ ಕರೆಕ್ಟಾಗಿ ಹೊಲಿದು ಬಿಡ್ಬೋದು. ಇಲ್ಲ ನಾವು ಆಮೇಲೆ ಕಟ್ಟಿಂಗ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾವು ಹೊಲಿತೀವಿ ಅಂದರೆ ಆ ರೀತಿಯೂ ಕೂಡ ಮಾಡ್ಬೋದು. ನೋಡಿ, ಅಲ್ಲಿ ತುದಿ ಏನಿದೆ ಸ್ವಲ್ಪ ಕರ್ವು ಬರಬೇಕಷ್ಟೆ ಹೊಲಿಗೆ ಅನ್ನೋದಲ್ಲಿ ತುದಿಯಲ್ಲಿ ಕರುವು ಬಂದು ಮತ್ತು ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಿದರೆ ಆಯಿತು. ಎರಡೆರಡು ಹೊಲಿಗೆ ಅನ್ನೋದನ್ನು ಹಾಕಿ ಫ್ರೆಂಡ್ಸ್, ಯಾಕಂದರೆ ತುಂಬ ವರ್ಷಗಳ ಕಾಲ ಬಾಳಿಕೆ ಬರಬೇಕಂದ್ರೆ ಎರಡೆರಡು ಸ್ಟಿಚಿಂಗ್ ಅನ್ನೋದು ಹಾಕಲೇಬೇಕು. ಸೊ ಎರಡು ಶೋಲ್ಡರ್ ಈ ರೀತಿ ಜಾಯಿಂಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ನಾವು ಸ್ಲೀವ್ ರೆಡಿ ಮಾಡ್ಕೊಬೇಕು. ಸ್ಲೀವ್ ಅಷ್ಟೇ, ಅದ್ರ ಬಗ್ಗೆನೂ ಡೀಟೇಲ್ಸು ತಿಳಿಸ್ಕೊಟ್ಟಿದ್ದೀನಿ. ಸೈಡ್ ಫಿಟ್ಟಿಂಗು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಏನೆಲ್ಲ ಚೆಕ್ ಮಾಡಿಕೊಂಡು ಹೊಲಿಬೇಕು ಅನ್ನೋದು ಕೂಡ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದು ನೀಟಾಗಿ ಡೀಟೇಲಾಗಿ ನೀವು ತಿಳ್ಕೊಬೋದು. ಸೊ ಈಗ ಈ ಸ್ಲೀವ್ಸ್ ಏನಿದೆ ಶಾರ್ಟೇಜ್ ಬಂದಿದೆ ನೋಡಿ ಅಲ್ಲಿ. ಈ ಥರ ಶಾರ್ಟೇಜ್ ಬಂದಾಗ ನೀವು ಬಟ್ಟೆ ಅನ್ನೋದು ಪೀಸ್ ಇದ್ದೇ ಇರುತ್ತೆ, ಸ್ವಲ್ಪ ಶಾರ್ಟೇಜ್ ಆಗಿರೋದ್ರಿಂದ ನೋಡಿ ಸಣ್ಣ ಪೀಸ್ ತೊಗೊಂಡು ನೀವು ಅದನ್ನು ಪ್ಯಾಚಪ್ ಮಾಡ್ಕೋಬೇಕು. ಸೊ ಆಮೇಲೆ ಈಗ ನೋಡಿ ಅದನ್ನು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ರಾಂಗ್ ಸೈಡ್ ಏನಿದೆ ಅಂದರೆ ಉಲ್ಟಾ ಅಂತ ಅದರ ಅರ್ಥ, ಪಟ್ ಬಟ್ಟೆ ಏನಿದೆ ಉಲ್ಟಾ ಸೈಡು. ಈಗ ಇಲ್ಲೂ ಸೇಮು ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ನಾವು ಹೊಲಿಯೋಕ್ಕೆ ಅಂತ. ಹಾಗಾಗಿ ಇಲ್ಲಿ ಕಾಲು ಇಂಚು ಫಸ್ಟು ಮಡಚಿ ಹೊಲ್ಕೋಬೇಕು. ಎರಡು ಅಷ್ಟೇ ಕಾಲು ಇಂಚು ಗ್ಯಾಪಲ್ಲೇ ಫಸ್ಟು ಹೊಲ್ಕೊಳ್ಳಿ. ಆಮೇಲೆ ಅದನ್ನು ಒಂದು ಇಂಚು ಮಡಚಿಬಿಟ್ಟು ಹೊಲಿಬೇಕು. ಅಲ್ಲಿಗೆ ಒಂದು ಕಾಲು ಇಂಚು ಮಡಚಿ ಹೊಲಿದ್ರೆ ರೆಡಿ ನಿಮಗೆ. ಅದೆಷ್ಟು ಇದೆಯೋ ಅಷ್ಟು ಸಿಗುತ್ತೆ. ಬೇಕು ಅಂದರೆ ನೀವು ಅವರು ವಾಶ್ ಮಾಡಿದ ಮೇಲೆ ಶ್ರಿಂಕ್ ಆಗುತ್ತೆ ಈ ಕ್ಯೂನಿ ಬಟ್ಟೆ ಅನ್ನೋದಾದರೆ ಒಂದು ಕಾಲು ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ಬಿಡೋದಕ್ಕೆ ಹೇಳಿರ್ತಾರೆ. ಸೊ ಆವಾಗ ನೀವು ಅದನ್ನು ಲೆಕ್ಕದ ಪ್ರಕಾರ ಆ್ಯಡ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿದರೆ ನೀವು ಹೊಲಿಬೇಕಾದ್ರೆ ಇದೇ ಮೆಥಡಲ್ಲೇ ಹೊಲಿಬೋದು. ಕಾಲು ಇಂಚು ಮಡಚಿ ಒಂದು ಇಂಚು ಮಡಚಿ, ಯಾಕಂದರೆ ಎಕ್ಸ್ಟ್ರಾ ಅಲ್ಲಿ ಬಿಟ್ಟಿರ್ತೀರಲ್ವ, ಅದೇನು ಲೆಕ್ಕಕ್ಕೆ ಬರಲ್ಲ. ಸೊ ಏನು ಬಿಟ್ಟಿರ್ತೀರ ಅದನ್ನು ನೀವು ಈ ರೀತಿ ಮಾಡ್ಕೊತ ಹೋದರೆ ಆಯಿತು. ನೋಡಿ ಒಂದು ಇಂಚು ಅಳತೆ ಪ್ರಕಾರ ನಾನು ನೋಡ್ಕೊತಾ ಇದ್ದೀನಿ ಅಲ್ಲಿ, ಯಾಕಂದರೆ ವೇರಿಯೇಷನ್ ಬರಬಾರ್ದಲ್ವ, ಹಾಗಾಗಿ. ಸೊ ಇದು ಎಲ್ಲ ಕೆಳಗಡೆ ಮಡ್ಚಿ ಹೊಲಿದ್ರೂ ಕೂಡ ನೀವು ಮತ್ತೆ ಚೆಕ್ ಮಾಡ್ಕೊಳ್ಳೇಬೇಕು. ಎರಡು ಏನಿದೆ ಅದು ಫೋಲ್ಡ್ ಮಾಡಿಕೊಂಡು ಚೆಕ್ ಮಾಡ್ಕೊಬೇಕು. ಮೇಲ್ಗಡೆನೂ ಸಮ ಇರಬೇಕು, ಕೆಳಗಡೆನೂ ಸಮ ಇರಬೇಕು. ಅಕಸ್ಮಾತು ವೇರಿಯೇಷನ್ ಇತ್ತು ಅಂದರೆ ಮೇಲ್ಗಡೆ ಒಂದೊಂದು ಪಾಯಿಂಟ್ ಏನಾದರೂ ಜಾಸ್ತಿ ಬರ್ತಾ ಇದೆ ಅಂದರೆ ಅದನ್ನು ಕೂಡ ನೀವು ಕಟ್ಟಿಂಗ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಆಮೇಲೆ ಸೈಡ್ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಅದು ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಸ್ಲೀವು ಚೆಕ್ ಮಾಡ್ಕೊಬೇಕಾಗತ್ತೆ. ನೋಡಿ ಅಲ್ಲಿ ಎಕ್ಸ್ಟ್ರಾ ಬರ್ತಾ ಇರೋದ್ರಿಂದ ನಾನು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಎರಡು ಸ್ಲೀವು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ blouse ಅನ್ನೋದು ಸರಿಯಾಗಿ ಬರಲ್ಲ. ಅದು ನೋಡೋಕ್ಕೆ ನೀಟಾಗಿ ಚೆನ್ನಾಗಿದೆ ಅನಿಸಿದ್ರು ವೇರ್ ಮಾಡಿದಾಗ ಅವರಿಗೆ ಪ್ರಾಬ್ಲಮ್ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ನೀವು ಚೆಕ್ ಮಾಡ್ಕೋಬೇಕು. ಆಮೇಲೆ ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ ಒಂದು ಕಡೆ ಜಾಸ್ತಿ ಬರೋದು, ಒಂದು ಕಡೆ ಕಡಿಮೆ ಬರೋದು, ಈ ಥರ ಇದ್ದಾಗಲೂ ಏನು ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಐಕಾನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ ಇದು ಫಸ್ಟು ನಾನು ಚೆಕ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಒಂದು ಅರ್ಧ ಇಂಚಾದರೂ ಜಾಸ್ತಿ ಬರಬೇಕು ಈ ರೀತಿ ಇಟ್ಕೊಂಡಾಗ, ಯಾಕಂದರೆ ಹೊಲಿತಾ ಹೊಲಿತಾ ಅದು ಬಟ್ಟೆ ಅನ್ನೋದು ಜಾಸ್ತಿ ತಗೊಳುತ್ತೆ. ಹಾಗಾಗಿ ಈಗ ನಾನು ಏನು ಮಾಡ್ತಾಯಿದ್ದೀನಿ ನೋಡಿ, ಅದು ರೈಟ್ ಸೈಡಿಂದು ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ರೈಟ್ ಸೈಡ್ ಹೆಂಗೆ ಇಟ್ಕೊಳ್ಳೋದು, ಲೆಫ್ಟ್ ಸೈಡ್ ಹೆಂಗೆ ಇಟ್ಕೊಳ್ಳೋದು ಅದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ, ಪ್ರೀವಿಯಸ್ ವಿಡಿಯೋದಲ್ಲಿ. ಅದೆಲ್ಲದು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್, ನಿಮಗೆ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಬೇಕು ಅಂದರೆ ನೀವು ಆ ಒಂದು ವಿಡಿಯೋನ ನೋಡಿ. ಈಗ ನಾವೇನು ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ಲ ಫ್ರೆಂಡ್ಸ್, ಆವಾಗ ಅರ್ಧ ಇಂಚು ಗ್ಯಾಪಲ್ಲಿ ಕರೆಕ್ಟಾಗಿ ಹೊಲಿಗೆ ಸ್ಟಾರ್ಟ್ ಮಾಡಿದರೆ ಕೊನೆವರೆಗೂ ಅರ್ಧ ಇಂಚು ಗ್ಯಾಪಲ್ಲೇ ನೀವು ಹೊಲಿತಾ ಹೋಗ್ಬೇಕು. ಆಮೇಲೆ ಶೋಲ್ಡ್ರ್ ಪಟ್ಟಿ ಏನಿದೆ ಅದನ್ನು ಬ್ಯಾಕ್ ಸೈಡ್ ಬರೋ ರೀತಿ ಇರ ಮಾ ಇದು ಮಾಡ್ಕೊಳ್ಳಿ, ಎಳ್ಕೊಳ್ಳಿ ಕೆಳಗಡೆ ಎಳ್ಕೊಂಬಿಟ್ಟು ನೀವು ನೋಡಿ ಪರ್ಫೆಕ್ಟಾಗಿ ಸ್ಲೀವ್ ಏನಿದೆ ಅದು ಎಂಡ್ ಆಗ್ತಾಯಿದೆ. ಅಕಸ್ಮಾತ್ ಎಕ್ಸ್ಟ್ರಾ ಬರ್ತಾ ಇದೆ ಅಂದರೆ ಏನು ಮಾಡಬೇಕು ಅನ್ನೋದು ನಾನು ತಿಳಿಸ್ಕೊಟ್ಟಿದ್ದೀನಿ. ಕೆಲ ಬೇರೆ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿಕೊಂಡಿದ್ರು, ಅಕಸ್ಮಾತ್ ಬಾಡಿಯಲ್ಲಿ ಬಟ್ಟೆ ಜಾಸ್ತಿ ಬಂದು ಸ್ಲೀವ್ ಕಡಿಮೆ ಬಂದರೆ ಏನು ಮಾಡಬೇಕು ಮೇಡಮ್ ಅಂತ. ಅದಕ್ಕೆ ಏನು ಮಾಡೋದು ಅವಶ್ಯಕತೆ ಇಲ್ಲ. ಬಾಡಿಯಲ್ಲಿ ಎಕ್ಸ್ಟ್ರಾ ಬರ್ತಾ ಇದೆ ಅಂದರೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಎಷ್ಟು ಬರ್ತಾ ಇದೆಯೋ ಅದರಲ್ಲಿ ಅರ್ಧ ಆ ಕಡೆ ಅರ್ಧ ಈ ಕಡೆ ಅದನ್ನು ಡಿವೈಡ್ ಮಾಡಿಕೊಂಡು ನೀವು ಸ್ಲೀವ್ ಇಟ್ಬಿಟ್ಟು ಹೊಲಿತಾ ಹೋಗ್ಬೇಕಷ್ಟೆ. ನೀವು ಹೊಲ್ದಾದ್ಮೇಲೆ ಆ ಕಡೆನೂ ಕಾಲು ಇಂಚು ಗ್ಯಾಪ್ ಇರಬೇಕು, ಈ ಕಡೆನೂ ಕಾಲು ಇಂಚು ಕಾಲು ಇಂಚು ಗ್ಯಾಪ್ ಇರಬೇಕು ಬಾಡಿಯಲ್ಲಿ. ಆವಾಗ ನಿಮಗೆ ಹೊಲಿಬೇಕಾದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈಗ ನೋಡಿ, ಸ್ಲೀವ್ ಅನ್ನೋದು ಅಟ್ಯಾಚ್ ಮಾಡಿಕೊಂಡು ನಾನು ಎರಡೆರಡು ಹೊಲಿಗೆ ಹಾಕಿದ್ದೀನಿ ಸ್ಲೀವಿಗೆ. ಈಗ ಈ ರೀತಿ ಪಿನ್ನಪ್ ಮಾಡ್ಕೊಳ್ಳಿ ಫಸ್ಟು. ಮಾಡಿಕೊಂಡು ಕೆಳಗಡೆವರೆಗೂ ಸಮ ಬರ್ತಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಮೇಲೆ ನೀವು ಹೊಲಿಬೇಕು. ಅಕಸ್ಮಾತ್ ಉದ್ದ ಗಿಡ್ಡ ಬಂದರೆ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಇದು ಟಕ್ಸ್ ಏನಾದರೂ ಕಡಿಮೆ ಹಿಡಿದಿದ್ರೆ ಅಲ್ಲಿ ಇನ್ನೊಂಚೂರು ಜಾಸ್ತಿ ಹಿಡಿಬೇಕಾಗುತ್ತೆ. ಮತ್ತು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀವಿ ಅದನ್ನು ಕೂಡ ನಿಮಗೆ ನೆನಪಿರಬೇಕು. ಕಟಿಂಗ್ ಮಾಡ್ಬೇಕಾದ್ರೆ ನೀವು ನೆನಪಿಲ್ಲ ಅಂದರೆ ಅಲ್ಲಿ ಬರೆದು ಇಟ್ಕೊಂಡಿರಿ ಎಷ್ಟು ಮಾರ್ಜಿನ್ ಬಿಟ್ಟಿದ್ದೀವಿ ಅಂತ. ಕೆಲವ್ರದ್ದು ಒಂದೂವರೆ ಬಿಟ್ಟಿರ್ತೀವಿ, ಕೆಲವರು ಎರಡು ಇಂಚ್ ಬಿಟ್ಟಿರ್ತೀವಿ, ಕೆಲವ್ರದ್ದು ಎರಡು ಕಾಲು, ಈ ರೀತಿ ಜಾಸ್ತಿ ಹೇಳಿರ್ತಾರೆ ಕೆಲವರು ಬಿಡಿಬೇಕು ನಮಗೆ ಅಂತ. ಸೊ ಅದ್ರ ಪ್ರಕಾರನೇ ನೀವು ಹೊಲ್ದು ಬಿಟ್ಟರೆ ಫಿಟ್ಟಿಂಗಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ. ನನ್ನ ಪ್ರಕಾರ, ನಾನು ಹೊಲ್ದಿರೋ ಒಂದು ಎಕ್ಸ್ಪೀರಿಯೆನ್ಸ್ ಪ್ರಕಾರ ಇದುವರೆಗೂ ಯಾವುದು ಇಟ್ಕೊಡಿ ಬಿಗಿ ಆಗ್ತಾಯಿದೆ ಅಂತ ಬಿಚ್ಕೊಡಿ ಅನ್ನೋ ಯಾರೂ ಕೂಡ ಹೇಳಿಲ್ಲ. ಯಾಕಂದರೆ ಕಟಿಂಗ್ ಮಾಡ್ಬೇಕಾದ್ರೆ ನೀವು ಪರ್ಫೆಕ್ಟಾಗಿ ಕಟಿಂಗ್ ಮಾಡಿಬಿಟ್ಟು ಮಾರ್ಜಿನ್ ಏನು ಬಿಟ್ಟಿರ್ತೀರಲ್ವ ಆ ಮಾರ್ಜಿನ್ ಫಾಲೋ ಮಾಡಿದ್ರೆ ಆಯಿತು. ಸೊ ಇಲ್ಲಿ ನೋಡಿ, ಪಟ್ಟಿ ಏನಿದೆ ಅದು ಎಂಟು ಮುಕ್ಕಾಲು ಇಂಚಿಗೆ ಬಂದಿದೆ. ಅಳತೆ blouse ಪ್ರಕಾರ ಎಂಟು ಮುಕ್ಕಾಲು ಇಟ್ಟಿದ್ದೀನಿ. ಹಿಂದ್ಗಡೆ ಒಂದೂವರೆ ಇಂಚೆ, ಹಿಂದ್ಗಡೆ ಏನಿದೆ ಅದನ್ನು ಒಂದೂವರೆ ಇಂಚಿಗೆ ನೀವು ಮಾರ್ಕಿಂಗ್ ಅನ್ನೋದು ಮಾಡಿಬಿಟ್ಟು ಕಟ್ ಮಾಡಿರ್ತೀರ. ಹಾಗಾಗಿ ಒಂದೂವರೆ ಇಂಚಿಗೆ ಮಾಡ್ಕೋಬೇಕು. ನಿಮಗೆ ವೇರಿಯೇಷನ್ ಎಲ್ಲಿ ಬರುತ್ತೆ ಅಂತಂದರೆ ಕೆಳಗಡೆ ಪಟ್ಟಿ ಏನಿದೆ ಅದು ಟಕ್ಸ್ ಹಿಡಿಬೇಕಾದ್ರೆ ನೀವು ಜಾಸ್ತಿ ಕಡಿಮೆ ಮಾಡಿ ಹಿಡ್ದಿದ್ರು ಅಲ್ಲಿ ವೇರಿಯೇಷನ್ ಬರುತ್ತೆ. ಸೊ ಅದಂಗೆ ಕಂಪಲ್ಸರಿ ನೀವು ಪಟ್ಟಿ ಅದು ಎಷ್ಟಾಗಲ ಬರುತ್ತೆ ಚೆಕ್ ಮಾಡಿಕೊಂಡು ಅಷ್ಟೇ ಇಡಬೇಕು. ನೋಡಿ, ಹೊಲ್ದಾಗ ಈ ರೀತಿ ಸ್ಟ್ರೈಟ್ ಅನ್ನೋದು ಬಂದಿರಬೇಕು. ಈ ಎರಡು ಇದೇ ಸೈ ಇದೇ ಥರನೇ ಹೊಲಿಬೇಕು. ಈಗ ಈ ಸೈಡು ಹೊಲಿಬೇಕಾದ್ರೆ ಕೆಲವರಿಗೆ ಉದ್ದ ಗಿಡ್ಡ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ತಿಳಿಸ್ತಿದ್ದೀನಿ ನೋಡಿ. ಇಲ್ಲಿ ನೋಡಿ, ಇದು ಕಂಕ್ಳವರೆಗೂ ಫಸ್ಟು ಹೊಲ್ಕೊಬೇಕು. ಟಕ್ಸ್ ಇರೋದು ಈ ಥರ ಬಂದಾಗ ಮೇಲ್ಗಡೆ ಟಕ್ಸ್ ಇರೋ ಬಟ್ಟೆ ಏನಿದೆ ಆ ಸೈಡ್ ಹೊಲಿಬೇಕಾದ್ರೆ ನೀವು ಯಾವಾಗಲೂ ಕಂಕ್ಳು ಸೈಡ್ವರೆಗೂ ಹೊಲಿಬೇಕು ಫಸ್ಟು. ಆಮೇಲೆ ಇಲ್ಲಿ ಕೆಳಗಡೆ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತು ಕೆಳಗಡೆ ಪಟ್ಟಿ ಎಂಟು ಮುಕ್ಕಾಲು, ಅಲ್ಲೂ ಎಂಟು ಮುಕ್ಕಾಲು ಇಲ್ಲೂ ಎಂಟು ಮುಕ್ಕಾಲಿಗೆ ಇಟ್ಕೋಬೇಕು. ಮತ್ತು ಎರಡು ಡಾಟು ಏನಿದೆ ಅದು ಮ್ಯಾಚ್ ಆಗಬೇಕು. ಮಾರ್ಕ್ ಮಾಡಿರೋದೇನೋ ಎರಡು ಕರೆಕ್ಟಾಗಿ ಹಿಡ್ಕೋಬೇಕು. ಮತ್ತು ಹಿಂದೆ ಇದು ಬ್ಯಾಕ್ ಸೈಡ್ ಬಂದಿದೆ ನೋಡಿ, ಹೊಲಿಬೇಕಾದ್ರೆ ಯಾವಾಗಲೂ ಬ್ಯಾಕ್ ಸೈಡೇ ಬರಬೇಕು. ಸೊ ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊತ ಹೋಗ್ಬೇಕು. ಬ್ಯಾಕ್ ಸೈಡ್ ಯಾವಾಗಲೂ ಕರೆಕ್ಟಾಗಿರುತ್ತೆ. ಒಂದೂವರೆ ಮಾರ್ಜಿನ್ ಬಿಟ್ಟಿರ್ತೀವಲ್ವ, ಒಂದೂವರೆ ಇಂಚಿಗೆ ಬಿಡಬೇಕು. ಮಾರ್ಕಿಂಗ್ ಮಾಡಿಕೊಂಡು ಈಗ ಡಾ ಏನು ಮಾರ್ಕಿಂಗ್ ಇದೆ ಅದ್ರ ಮೇಲೆ ಹೊಲಿತಾ ಹೋಗ್ಬೇಕು. ಈಗ ನೋಡಿ, ಆ ಕಂಕ್ಳ ಹತ್ರ ನಾವೇನು ಹೊಲಿಗೆ ಬಂದಿದ್ವಲ್ಲ ಅದಕ್ಕೆ ಸೇರಿಸಿದ್ರೆ ಆಯಿತು. ಸೊ ಯಾವುದೇ ರೀತಿ ನಿಮಗೆ ವೇರಿಯೇಷನ್ನು ಬರೋದಿಲ್ಲ. ಈಗ ಟಕ್ಸ್ ಅನ್ನೋದೇನಿದೆ ಅವರ ಅಳತೆ blouse ಪ್ರಕಾರ ಐದು ಇಂಚು ಅಗಲ ಮತ್ತು ಈ ಕಡೆ ಐದು ಇಂಚು ಅಗಲ ನೋಡಿಕೊಂಡು ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕಿಂಗ್ ಏನಿದೆ ಅಲ್ಲಿ ಫೋಲ್ಡ್ ಮಾಡಿಕೊಂಡು ಅಲ್ಲಿ ನೀವು ಎಷ್ಟು ಬಿಟ್ಟಿರ್ತೀರ ನೋಡ್ಕೋಬೇಕು. ಕಟ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಇಂಚು ಡಾಟಿಗೆ ಅಂತಲೇ ಬಿಟ್ಟಿದ್ರೆ ನೀವು ಒಂದು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕಾಗತ್ತೆ. ಅರ್ಧ ಅರ್ಧ ಸೇರಿ ಒಂದು ಇಂಚಾಗತ್ತೆ. ಇಲ್ಲೂ ಅಷ್ಟೇ ಮೇಲೆ ಅವರ ಅಳತೆ blouse ಪ್ರಕಾರ ಐದು ಇಂಚಿದೆ. ಹೈಟ್ ಇರೋದ್ರಿಂದ ಸ್ವಲ್ಪ ಡಾಟ್ ಏನಿದೆ ಅದು ಮೇಲ್ವರೆಗೂ ಬರುತ್ತೆ. ಹಾಗಾಗಿ ನೋಡಿ ಐದು ಇಂಚ್ವರೆಗೂ ಇರೋದು ಇದೆ, ಲೆಂತ್ ಇದೆ. ಈಗ ಈ ಕಡೆ ಸೈಡು ಸೇಮ್ ಅಷ್ಟೇ ಫ್ರೆಂಡ್ಸ್. ಆ ಕಡೆ ಸೈಡು ಎಷ್ಟು ಅಗಲಕ್ಕೆ ನೀವು ಹೊಲ್ದಿದ್ರೆ ಅಷ್ಟೇ ಅಗಲ ಗ್ಯಾಪಲ್ಲಿ ಹೊಲಿಬೇಕಾಗತ್ತೆ. ಇಲ್ಲಿ ನಾನು ಕಾಲು ಇಂಚಿಗೆ ಅಂತ ಸ್ವಲ್ಪ ಜಾಸ್ತಿ ಬಿಟ್ಟು ಹೊಲ್ದಿದ್ದೀನಿ, ಯಾಕಂದರೆ ಹಿಂದ್ಗಡೆ ಸೈಡ್ ಪರ್ಫೆಕ್ಟು ಅದೇ ರೀತಿ ಫಿಟ್ಟಿಂಗ್ ಬರಬೇಕು ಅಂದರೆ ನೀವು ಒಂದು ಹೊಲ್ದಾಗ ಗೊತ್ತಾಗಿರುತ್ತೆ ಎಷ್ಟು ಗ್ಯಾಪಲ್ಲಿ ಹೊಲ್ದಿದ್ದೀವಿ ಅಂತ. ನೋಡಿ, ಅರ್ಧ ಇಂಚು ಅರ್ಧ ಇಂಚಿಗಿಂತ ಒಂದು ಪಾಯಿಂಟ್ ಜಾಸ್ತಿ ಇದೆ. ಈಗ ಚೆಕ್ ಮಾಡ್ತಾ ಇದ್ದೀನಿ. ಗುಂಡಿ ಪಟ್ಟಿ ಮತ್ತು ಗುಂಡಿ ಪಟ್ಟಿಯಿಂದ ಸ್ಟಾರ್ಟ್ ಮಾಡಬೇಕು ಯಾವಾಗಲೂ. ನೋಡಿ, ಆ ಡಾಟ್ ಏನಿದೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ ಮತ್ತು ಕೊನೆವರೆಗೂ ಸೇಮು ಎಂಡ್ ಆಗಿದೆ. ಅಷ್ಟು ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ. ಈಗ ನೆಕ್ಸ್ಟು ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ನೆಕ್ಸ್ಟು ಪೈಪಿಂಗ್ ಅನ್ನೋದು ನಾನಿಲ್ಲಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ಅದು ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ಸಪ್ರೇಟಾಗಿ ನಾನು ಪೈಪಿಂಗ್ ಮಾಡಿರೋ ವಿಡಿಯೋ ಇದೆ, ಅದನ್ನು ಲಿಂಕಲ್ಲಿ ಹಾಕಿರ್ತೀನಿ ಮತ್ತು ಇದ್ರ ಫಿನಿಶಿಂಗು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಪೈಪಿಂಗ್ ಅನ್ನೋದು ಈ ರೀತಿ ಬಂದಿದೆ. ಈ ರೀತಿ ಪೈಪಿಂಗ್ ನಿಮಗೂ ಹೊಲಿಬೇಕು ಅಂದರೆ ನಾನು ಲಿಂಕ್ ಹಾಕಿರ್ತೀನಿ ನೋಡಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.